ಬಾಗಲಕೋಟೆ ಜಿಲ್ಲೆ ಅಕ್ಕಮಹಾದೇವಿ ಮಹಿಳಾ ಪತ್ತಿನ ಸಹಕಾರಿ ಸಂಘನಿ ಹುನಗುಂದದ ಪ್ರಾಥಮಿಕ ಸಹಕಾರ ಚುನಾವಣಾ ನಿಯಮ ಹದಿನಾಲ್ಕರ ಉಪಬಂಧ ಮೂರು ಮತ್ತು ಉಪಾನುಬಂಧನ್ವಯ ಪ್ರಾಥಮಿಕ ಸಹಕಾರ ಸಂಘಗಳ ಚುನಾವಣಾಧಿಕಾರಿಗಳ ಆದೇಶ ದಿನಾಂಕ ಡಿಸೆಂಬರ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಪ್ರಕಾರ ಸಂಘದುಪನಿಯಮ ನಲವತ್ತೇಳು ಉಪಬಂಧ ಎರಡು ರನ್ವಯ ದಿನಾಂಕ ಜನವರಿ ಹನ್ನೊಂದು ಎರಡು ಸಾವಿರದ ಇಪ್ಪತ್ತಾರು ರಂದು ಚುನಾವಣೆ ಮೂಲಕ ಮುಂದಿನ ಐದು ವರ್ಷಗಳ ಅವಧಿಗಾಗಿ ಹದಿಮೂರು ಸದಸ್ಯ ಬಲದ ನಿರ್ದೇಶಕ ಆಡಳಿತ ಮಂಡಳಿಗೆ ಆಯ್ಕೆ ಮಾಡಬೇಕಾದ ಸ್ಥಾನಗಳಲ್ಲಿ ಸಾಮಾನ್ಯ ಕ್ಷೇತ್ರದಿಂದ ಒಂಬತ್ತು ಸ್ಥಾನಗಳು ಹಾಗೂ ಕಾಯ್ದಿರಿಸಿದ ಸ್ಥಾನಗಳಲ್ಲಿ ಪರಿಶಿಷ್ಟ ಜಾತಿ ವರ್ಗದಿಂದ ಒಂದು ಸ್ಥಾನ ಮತ್ತು ಪರಿಶಿಷ್ಟ ಪಂಗಡ ವರ್ಗದಿಂದ ಒಂದು ಸ್ಥಾನ ಹಾಗೂ ಹಿಂದುಳಿದ ಪ್ರವರ್ಗ ಅದಿಂದ ಒಂದು ಸ್ಥಾನ ಮತ್ತು ಹಿಂದುಳಿದ ಪ್ರವರ್ಗ ಬ ಸ್ಥಾನದಿಂದ ಒಂದು ಸ್ಥಾನ ಸೇರಿ ಒಟ್ಟು ಹದಿಮೂರು ಸ್ಥಾನಗಳಿಗೆ ದಿನಾಂಕ ಜನವರಿ ಐದು ಎರಡು ಸಾವಿರದ ಇಪ್ಪತ್ತಾರು ರಂದು ಮುಂಜಾನೆ ಹನ್ನೊಂದು ಗಂಟೆಯಿಂದ ಮೂರು ಗಂಟೆ ಅವಧಿಯಲ್ಲಿ ನಾಮಪತ್ರ ಹಿಂಪಡೆಯುವಿಕೆ ಮತ್ತು ತಿರಸ್ಕೃತ ನಾಮಪತ್ರಗಳು ಹಾಗೂ ಅಂತಿಮ ಕಣದಲ್ಲಿ ಉಳಿದ ಸಾಮಾನ್ಯ ಕ್ಷೇತ್ರದ ಹದಿನೇಳು ಅರ್ಹಾಭ್ಯರ್ಥಿಗಳ ಮತ್ತು ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದ ಮೂರು ಅಭ್ಯರ್ಥಿಗಳ ಹಾಗೂ ಅವಿರೋಧ ಆಯ್ಕೆಯಾದ ಅಭ್ಯರ್ಥಿಗಳ ಹೆಸರು ಪ್ರಕಟಣೆಯ ಚುನಾವಣಾ ಪ್ರಕ್ರಿಯೆ ಜರುಗಿತು. ಈ ಚುನಾವಣಾ ಕಣದಲ್ಲಿ ಅರ್ಹಾಭ್ಯರ್ಥಿಗಳ ಪಟ್ಟಿಯನ್ನು ಮಾಧ್ಯಮ ಪ್ರಕಟಣೆಗೆ ತಿಳಿಪಡಿಸುತ್ತಾ ಚುನಾವಣಾಧಿಕಾರಿ ಎಸ್ಆರ್ ಬಾಡಗಿರು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಹೇಳಲಾದ ಪ್ರಶ್ನೆಗಳಿಗೆ ಪ್ರತಿಕ್ರಿಯಿಸಿ ಮಾತನಾಡಿದವರು, ನಾಮಪತ್ರ ಸಲ್ಲಿಕೆ ಮತ್ತು ಪರಿಶೀಲನೆ ಹಾಗೂ ಆರು ನಾಮಪತ್ರಗಳು ಹಿಂಪಡೆದ ಅಭ್ಯರ್ಥಿಗಳ ಮತ್ತು ಅಂತಿಮ ಕಣದಲ್ಲಿ ಸಾಮಾನ್ಯ ಕ್ಷೇತ್ರಕ್ಕೆ ಉಳಿದೊಟ್ಟು ಹದಿನೇಳು ಅಭ್ಯರ್ಥಿಗಳ ಹಾಗೂ ಪರಿಶಿಷ್ಟ ಜಾತಿ ಕ್ಷೇತ್ರಕ್ಕೆ ಸ್ಪರ್ಧಿಸಿದ ಮೂರು ಅಭ್ಯರ್ಥಿಗಳ ಹೆಸರನ್ನು ಪ್ರಕಟಿಸಿದರು. ನಂತರ ಅವಿರೋಧಾಯ್ಕೆಯಾದ ಅಭ್ಯರ್ಥಿಗಳ ಹೆಸರನ್ನು ಘೋಷಿಸಿದರು. ನಂತರ ಈ ಚುನಾವಣೆಯಲ್ಲಿ ಜರುಗುವ ಮತದಾನ ಪ್ರಕ್ರಿಯೆ ಬಗ್ಗೆ ಮಾಧ್ಯಮ ಪ್ರತಿನಿಧಿಗಳು ಹೇಳಲಾದ ಪ್ರಶ್ನೆಗಳಿಗೆ ಉತ್ತರಿಸಿದರು. ನಂತರ ಸಂಘದ ಕಾರ್ಯಾಲಯದಲ್ಲಿ ಅಭ್ಯರ್ಥಿಗಳಿಗೆ ಚುನಾವಣಾ ಗುರುತಿನ ಚಿಹ್ನೆಗಳು ನೀಡುವ ಪ್ರಕ್ರಿಯೆ ಜರುಗಿತು. ಮತ್ತೊಂದೆಡೆ ಬಹುತೇಕ ಸಾಮಾನ್ಯ ಕ್ಷೇತ್ರಕ್ಕೆ ಚುನಾವಣೆ ನಡೆಯುವುದು ಖಚಿತಗೊಳ್ಳುತ್ತಿದ್ದಂತೆ ಚುನಾವಣಾ ಕಣವು ರಂಗೇರಿ ಜಿದ್ದಾಜಿದ್ದಿನ ಕಣವಾಗಿ ಮಾರ್ಪಟ್ಟು ಬಲ ಬಲಹಣಾಹಣಿಗೆ ಅಖಾಡವು ಸಜ್ಜಾಗಿದೆ. ಈ ನಡುವೆ ಸಂಘದ ಒಂದು ಸಾವಿರದ ಒಂಬೈನೂರ ಇಪ್ಪತ್ತೊಂದು ಅರ್ಹ ಸದಸ್ಯ ಮತದಾತರು ಯಾರಿಗೆ ಜಯಮಾಲೆ ಹಾಕುತ್ತಾರೋ ಕಾದು ನೋಡಬೇಕಿದೆ. Lokanayaka Kannada news bureau report, Hungund.
December ಇಪ್ಪತ್ತೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ನಾಮಪತ್ರ ಸಲ್ಲಿಕೆ ಪ್ರಾರಂಭವಾಗಿ ದಿನಾಂಕ ಮೂರು ಒಂದು ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ಕೊನೆ ದಿನಾಂಕ ಅಭ್ಯರ್ಥಿ ನಾಮಪತ್ರ ಸಲ್ ಕೊನೆಯ ದಿನಾಂಕದವರೆಗೂ ಇಪ್ಪತ್ತೊಂಬತ್ತು ನಾಮಪತ್ರ ಸಲ್ಲಿಕೆಯಾಗಿದ್ದು, ನಂತರ ನಾಲ್ಕನೇ ತಾ ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ನಾಮ ಪರಿಶೀಲನೆ ನಡೀತು. ಈಗ ಇವತ್ತು ನಾಮಪತ್ರ ಎಷ್ಟು ಇವತ್ತು ನಾಮಪತ್ರ ಎಷ್ಟು ಆರು ಮಂದಿ ಅಭ್ಯರ್ಥಿಗಳದಾರೆ, ತಿರಸ್ಕಾರ ಆಗಿದ್ದು ಎಷ್ಟು, ಅವಿರೋಧ ಆಗಿದ್ದು ಎಷ್ಟು, ಅದ್ರ ಮಾಹಿತಿ ಕೊಡಿ ಸರ್.
ಒಟ್ಟು ನಾಮಪತ್ರ ಸ್ವೀಕೃತಿ ಅವಧಿಯೊಳಗ ಇಪ್ಪತ್ತೊಂಬತ್ತು ಅಭ್ಯರ್ಥಿಗಳಿಂದ ನಾಮಪತ್ರ ಸ್ವೀಕೃತಿಗೊಂಡಿದ್ದು. ಸಾಮಾನ್ಯ ಕ್ಷೇತ್ರಕ್ಕೆ ಒಟ್ಟು ಇಪ್ಪತ್ತ ಮೂರು, ಪರಿಶಿಷ್ಟ ಪಂಗಡ ವರ್ಗಕ್ಕೆ ಒಂದು, ಹಿಂದುಳಿದ ಅ ವರ್ಗಕ್ಕೆ ಒಂದು, ಹಿಂದುಳಿದ ಬ ವರ್ಗಕ್ಕೆ ಒಂದು, ಪರಿಶಿಷ್ಟ ಜಾತಿ ವರ್ಗಕ್ಕೆ ಮೂರು, ಒಟ್ಟು ಇಪ್ಪತ್ತೊಂಬತ್ತು ನಾಮಪತ್ರ ಸ್ವೀಕೃತ ಆಗಿದ್ದು ರೀ.
ಹ್ಞೂ
ಅವೆಲ್ಲವೂ ಅರ್ಹ ಆಗಿದ್ವು, ಯಾವುದೇ ನಾಮಪತ್ರ ತಿರಸ್ಕೃತಗೊಂಡಿಲ್ಲ. ಆ ಇವತ್ತು ಆ ನಾಮಪತ್ರ ಹಿಂತೆಗೆದುಕೊಳ್ಳುವ ಅವಧಿಯವರೆಗೆ ಸಾಮಾನ್ಯ ಕ್ಷೇತ್ರದೊಳಗ ಆರು ಜನ ನಾಮಪತ್ರವನ್ನ ಹಿಂದಕ್ಕೆ ಪಡೆದಿದ್ದಾರೆ.
ಯಾರ್ಯಾರು ಸರ್ ಅವರು ಪಡ್ಕೊಂಡವರು?
ಹಿಂದಕ್ಕೆ ಪಡೆದವರು ಸುವರ್ಣ ಮಲ್ಲೇಶಪ್ಪ ಬಯ್ಯಾಪುರ್ ಸಾಮಾನ್ಯ ವರ್ಗ, ಶ್ರೀಮತಿ ಮಹಾಂತಮ್ಮ ಮಲ್ಲಪ್ಪ ಬಾವಿಕಟ್ಟಿಯವರು ಸಾಮಾನ್ಯ ವರ್ಗ, ಶ್ರೀಮತಿ ಪಾರ್ವತಿಯವ್ವ ಸಂಗಪ್ಪ ಹೂಲ್ಗೇರಿ ಅವರು ಸಾಮಾನ್ಯ ವರ್ಗ, ಶ್ರೀಮತಿ ಲಲಿತಾ ಶರಣಪ್ಪ ಹವಾಲ್ದಾರ್ ಅವರು ಸಾಮಾನ್ಯ ವರ್ಗ, ಶ್ರೀಮತಿ ಫಾತಿಮಾ ಸದ್ದಾಂ ಹುಸೇನ್ ಕರಡಿ ಅವರದು ಸಾಮಾನ್ಯ ವರ್ಗ, ಶ್ರೀಮತಿ ನೇತ್ರಾ ಮಹಾಂತೇಶ್ ಹೊಸೂರ್ ಅವರು ಸಾಮಾನ್ಯ ವರ್ಗ.
ಹ್ಞೂ ಸಾಮಾನ್ಯ.
ಇವರು ಆರು ಜನ ಸಾಮಾನ್ಯ ವರ್ಗದೊಳಗೆ ಹಿಂದ್ ತಕೊಂಡಿದ್ದಾರೆ. ಒಟ್ಟು ಇಪ್ಪತ್ತ್ ಮೂರರೊಳಗ ಆರು ಜನ ಹಿಂದ್ ಹೋದ್ರು ಅಂತಂದ್ರೆ ಸಾಮಾನ್ಯ ವರ್ಗದೊಳಗ ಒಟ್ಟು ಹದಿನೇಳು ಜನ ಅಭ್ಯರ್ಥಿಗಳಿದ್ದಾರೆ.
ಹ್ಞೂ ಅದೇ ಬಿಡಿ.
ಅಂದ್ರೆ ಇವರು ಒಂದ ಮನೆ.
ಅದ್ರೊಳಗೆ ಈಗ ಜನ ಅಂತಿಮವಾಗಿ ಸಾಮಾನ್ಯ ವರ್ಗದೊಳಗೆ ಹದಿನೇಳು ಜನ ಕಾಂಟೆಸ್ಟಿಂಗ್ ಉಳ್ದಾರೆ.
ಕಾಂಟೆಸ್ಟ್ ತಿರಸ್ಕಾರ.
ಹಾ, ಪರಿಶಿಷ್ಟ ಜಾತಿ ಒಳಗ ಮೂರು.
ಹ್ಞೂ ರೀ. ಅಲ್ಲ, ತಿರಸ್ಕೃತ ಒಂದು ಆಗಿಲ್ಲ, ಎಲ್ಲ ಸ್ವೀಕೃತ ಆಗ್ಯಾರ.
ಇಲ್ಲ ಇಲ್ಲ ತಿರಸ್ಕೃತ ಒಂದು ಇಲ್ಲ, ಒಂದು ಇಲ್ಲ. ಹಾ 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 ಈಗ ಸಾಮಾನ್ಯ ಕ್ಯಾಟಗರಿ ಒಳಗ ಅಂತಿಮವಾಗಿ ಕಣದಲ್ಲಿ ಉಳಿದವ್ರ ಹೆಸರು ಹೇಳ್ಬಿಡ್ತೀನಿ ರೀ.
ಹಾಂ, ಕನ್ನಡದಲ್ಲಿ ಹೇಳಿ ಉಳಿದವ್ರ ಹೆಸರು.
ಶ್ರೀಮತಿ ಗಂಗಮ್ಮ ಸಿದ್ದಪ್ಪ ಹೊಸೂರ್ ಅವರು, ಶ್ರೀಮತಿ ಗೀತಾ ಶಿವಶಂಕರ ಮುದ್ಗಲ್ ಅವರು, ಶ್ರೀಮತಿ ಗೌರಮ್ಮ ಬಸರೆಡ್ಡಪ್ಪ ನಾಗರಾಳ್ ಅವರು, ಶ್ರೀಮತಿ ಚಂದ್ರಕಲಾ ಶಿವಪುತ್ರಪ್ಪ ಹೊನವಾಡ ಅವರು, ಶ್ರೀಮತಿ ಜಯಶ್ರೀ ಕರ್ಬಸಪ್ಪ ಕೋಟಿ, ಶ್ರೀಮತಿ ಬಸವರಾಜೇಶ್ವರಿ ಶರಣಬಸಪ್ಪ ಕುರಿ, ಶ್ರೀಮತಿ ಮಂಜುಳಾ ಸುರೇಶ್ ಹಳಪೇಟಿ, ಶ್ರೀಮತಿ ಮಧು ರವಿ ಹೂಲ್ಗೇರಿ, ಶ್ರೀಮತಿ ಮುತ್ತಕ್ಕ ಮಲ್ಲಪ್ಪ ಬಾವಿಕಟ್ಟಿ, ಶ್ರೀಮತಿ ರಾಜೇಶ್ವರಿ ಸೂರ್ಯಕಾಂತ್ ನಾಗರಾಳ್, ಶ್ರೀಮತಿ ನಾ ಲೀಲಾವತಿ ತಿಮ್ಮನಗೌಡ ಬಾವಿಕಟ್ಟಿ, ಶ್ರೀಮತಿ ವನಜಾಕ್ಷಿ ಬಸಯ್ಯ ಪಟ್ಟದಕಲ್, ಶ್ರೀಮತಿ ವಿಜಯಲಕ್ಷ್ಮಿ ರುದ್ರಪ್ಪ ಗಂಜಿಹಾಳ್, ಶ್ರೀಮತಿ ಶಾಂತಾ ಸಂಗಪ್ಪ ಕೂಡ್ಲಪ್ಪನವರ್, ಶ್ರೀಮತಿ ಶಿವಲೀಲಾ ಮಲ್ಲಪ್ಪ ಅಂಟ್ರದಾನಿ, ಶ್ರೀಮತಿ ಶೋಭಾ ಮಹಾಂತೇಶ್ ಶೆಟ್ಟರ್, ಶ್ರೀಮತಿ ಸವಿತಾ ದೊಡ್ಡ ಬಸಪ್ಪ ಬೆಳ್ಳಿಹಾಳ್. ಆ ಸಾಮಾನ್ಯ ಕ್ಷೇತ್ರದವರು ಇವರು. ಇನ್ನು ಪರಿಶಿಷ್ಟ ಜಾತಿ ಒಳಗ ಶ್ರೀಮತಿ ಗದ್ದೆವ್ವ ಗದ್ದೆಪ್ಪ ವಡ್ಡರ್, ಶ್ರೀಮತಿ ಚಂದ್ರಕಲಾ ಬಸಪ್ಪ ಹಾದಿಮನಿ, ಶ್ರೀಮತಿ ಶಿಲ್ಪಾ ಮಹಾಂತೇಶ್ ದಾಸರ್.
ಹ್ಞೂ ಹ್ಞೂ ಚುನಾವಣೆಯಲ್ಲಿ ಅವಿರೋಧ ಆದ ಅಭ್ಯರ್ಥಿಗಳ ಹೆಸರು ಪ್ರಸ್ತಾಪ ಮಾಡಿ ಸರ್.
ಒಟ್ಟು ಮೂರು ಜನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹಿಂದುಳಿದ ಅ ವರ್ಗದಿಂದ ಶ್ರೀಮತಿ ನೀಲಮ್ಮ ನಾಗಪ್ಪ ಆಲೂರವರು, ಹಿಂದುಳಿದ ಬ ವರ್ಗದಿಂದ ಶ್ರೀಮತಿ ಸರೋಜಾ ಬಸವರಾಜ್ ಹೆರೂರವರು ಹಾಗೂ ಪರಿಶಿಷ್ಟ ಪಂಗಡ ವರ್ಗದಿಂದ ಶ್ರೀಮತಿ ಸುಕನ್ಯಾ ಮನೋಹರ್ ವಾಲ್ಮೀಕಿ ಅವರು.
ಹ್ಞೂ ಹ್ಞೂ ಹ್ಞೂ
ಇವರು ಮೂರು ಜನ ಅವಿರೋಧವಾಗಿ ಆಯ್ಕೆ.
ಈಗ ನಾಳೆ ಮತದಾನಕ್ಕೆ ನೀವು ಎಷ್ಟು ಬೂತ್ ಮಾಡ್ತೀರಿ ಸರ್ ಇದು?
ಈಗ ಸದ್ಯಕ್ಕೆ ನಾವು ಪ್ಲಾನ್ ಮಾಡ್ಕೊಂಡಿದ್ದು ಆರು ಬೂತ್ಗಳು.
ಹ್ಞೂ ಸರ್.
ಒಂದು ಮತಗಟ್ಟೆಗೆ ಮೂರ್ನೂರಂತೆ, ಕೊನೆಯ ಮತಗಟ್ಟೆಗೆ ಒಂದಿಷ್ಟು ಹೆಚ್ಚಿಗೆ ಬರ್ತಾರೆ.
ಹ್ಞೂ ರೀ.
ಅಂದ್ರೆ ಹತ್ತೊಂಬತ್ತು ನೂರದ ಇಪ್ಪತ್ತೊಂದು ಮತದಾರರು ಇರುವುದರಿಂದ ಮೂರ್ನೂರು ಪ್ರತಿ ಬೂತಿಗೆ ಪ್ಲಸ್ ಒಂದು ಸ್ವಲ್ಪ ಸ್ವಲ್ಪ ಹೆಚ್ಚಿಗೆ ಆಗ್ತಾರೆ.
ಹಾಂ ಹ್ಞೂ ರೀ.
ಅಂದ್ರೆ ಒಟ್ಟು ಹತ್ತೊಂಬತ್ತು ನೂರ ಇಪ್ಪತ್ತೊಂದಕ್ಕೆ ಆರು ಬೂತ್ ಮಾಡ್ತಾರೆ.
ಆರು ಬೂತ್ ಮಾಡ್ತಾರೆ.
ಆರು ಬೂತ್.
ಅದು ಸಿಬ್ಬಂದಿಯಲ್ಲಿ ಇಲ್ಲಿಯೋ ತೊಗೊಂತೀರಿ, ಬ್ಯಾಂಕಿನ ತೊಗೊಂತೀರೋ ಇನ್ನು ನಿಮ್ಮ
ಇಲ್ಲ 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 ಸಿಬ್ಬಂದಿ ನಮ್ಮ ಗೌರ್ಮೆಂಟ್ ನೌಕರಸ್ಥರೇ.
ಎಷ್ಟು ಮಂದಿ ನೌಕರಸ್ಥರು ನೇಮಿಸ್ತೀರಿ ಸರ್ ಇದಕ್ಕೆ ನಿಯೋಜನೆ ಮಾಡ್ತೀರಿ?
ಈಗ ಒಂದು ಬೂತಿಗೆ ಐದು ಜನರಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಹ್ಞೂ ಸರ್.
ಆರು ಐದಲೇ ಮೂವತ್ತು, ಮೂವತ್ತು ಜನ ರೆಗ್ಯುಲರ್ ಸಿಬ್ಬಂದಿ ಬರ್ತಾರೆ.
ಹ್ಞೂ ಹಾಂ.
ಮತ್ತು ಸ್ವಲ್ಪ ರಿಸರ್ವ್ ಸಿಬ್ಬಂದಿ ನಮ್ಮ ಡಿಪಾರ್ಟ್ಮೆಂಟ್ದವ್ರು ಎಲ್ಲರೂ.
ಈಗ ಪರಿಕರಗಳು ಚುನಾವಣೆ ಸಂಬಂಧಪಟ್ಟಂಗ ಏನು ಇಲ್ಲೇ ನೀವು ಹೊಸದಾಗಿ ಖರೀದಿ ಮಾಡ್ತಿರೋ ಏನು ನಿಮ್ಮ ಇಲಾಖೆಯಿಂದ ಏನಾರ ಅಲ್ಲಿ ನಿಮ್ಮ ಹತ್ರ ಇದ್ದಂಥದ್ದು ಸಾಮಗ್ರಿಗಳನ್ನ ಬಳಕೆ ಮಾಡ್ಕೊಂತೀರೋ ಹೆಂಗ?
ಈ ಚುನಾವಣೆಗೆ ಸಂಬಂಧಪಟ್ಟಂಗೆ ಮತಪೆಟ್ಟಿಗೆ ಆಗಿರ್ಬೋದು, ಇಂಡೆಲಿಬಲ್ ಇಂಕ್ ಆಗಿರ್ಬೋದು, ರಟ್ಟುಗಳು ಅವೆಲ್ಲ ನಮ್ಮ ತಹಸೀಲ್ದಾರ್ ಕಚೇರಿಯಿಂದ, ನಮ್ಮ ತಾಲೂಕಾ ಮಾನ್ಯ ತಹಸೀಲ್ದಾರ್ ಕಚೇರಿ ವತಿಯಿಂದ ಪಡ್ಕೊಳ್ತೀವಿ.
ಹ್ಞೂ ಹ್ಞೂ ಸರ್.
ಅವುಗಳನ್ನು ಉಪಯೋಗ ಮಾಡ್ಕೋತೀವಿ.
ಹ್ಞೂ ಸರ್,
ಇನ್ನು ಉಳಿದಿದ್ದ ಸ್ಟೇಷ್ನರಿಯನ್ನು ನಮ್ಮ ಸಂಘದ ವತಿಯಿಂದ ನಮ್ಮ ಸ್ಟೇಷ್ನರಿ ಖರೀದಿ ಮಾಡ್ತೀವಿ.
ಖರೀದಿ ಮಾಡ್ತಾರೆ.
ಖರೀದಿ ಮಾಡಿ
ಈಗ ಒಂದು ಈ ಚುನಾವಣೆ ನಡೀತೈತೆ ಅಂತಂದ್ರೆ ಸರ್, ಈಗ ಎಷ್ಟು ವೆಚ್ಚ ಆಗ್ತದೆ ಆಗ್ಬೋದು ರೀ ಇದರ ಅಂದಾಜು ನಿಮ್ಗೆ ಅದು?
ಅಂದಾಜು ಇವತ್ತು ನಾವು ಹೇಳಲಿಕ್ಕಾಗಲ್ಲ.
ಹ್ಞೂ ಸರ್,
ಅದು ಎಲ್ಲ ಪ ಇದನ್ನೆಲ್ಲ ಮುಗಿದ ನಂತರನ ಅಂದಾಜು ಗೊತ್ತಾಗುತ್ತೆ.
ಅಂದಾಜು ಗೊತ್ತಾಗ್ತದೆ.
ಹಾಂ ಹೌದು.
ಅಂದ್ರೆ ಇಲ್ಲೇ ಒಂದು ಇದು ಕೃಷಿ ಪ್ರಧಾನ ಈ ಹಿಂದೆ ನಿಮ್ಗೆ ಪ್ರ ಪ್ರಸ್ತಾಪ ಮಾಡಿ ನಾನು, ಕೃಷಿ ಪ್ರಧಾನ ಪ್ರದೇಶ ಆಗಿರೋದ್ರಿಂದ ದುಂದು ವೆಚ್ಚಕ್ಕೆ ಈ ಹಿಂದೆ ಚುನಾವಣೆ ನಡೆದಾಗ ಕೆಲವೊಂದು ಅಭ್ಯರ್ಥಿಗಳಿಂದ ಇದು ಬೇಕಾಬಿಟ್ಟಿಯಾಗಿ ದುಂದು ವೆಚ್ಚ ಆಗ್ತೈತೆ ಈ ರೀತಿ ಚುನಾವಣೆ ನಡೆಸೋದ್ರಿಂದ ಅನ್ನೋ ಒಂದು ಮಾತು ಒಂದು ಚರ್ಚೆಗೆ ಆದಂತ ನಮ್ ಗಮನಕ್ಕೆ ಬಂದಿತ್ತು.
ಹ್ಞೂ ಹ್ಞೂ ಇಲ್ಲ. ಹ್ಞೂ ಹ್ಞೂ
ಆ ದೃಷ್ಟಿಯಿಂದ ನಿಮ್ಗೆ ಪ್ರಶ್ನೆ ಕೇಳಾಕತ್ತೀವಿ ಸರ್.
ಇಲ್ಲ, ನಮ್ಮ ಸಂಘದ ವತಿಯಿಂದ ನಾವು ದುಂದು ವೆಚ್ಚಕ್ಕೆ ಅವಕಾಶ ಇಲ್ಲ.
ಅಲ್ಲ, ನಿಮ್ಗಿಂದಂತ ಅಲ್ಲಿ ಹೇಳಾಕತ್ತೆ ಸರ್, ಈ ಚುನಾವಣೆ ಪ್ರಕ್ರಿಯೆ ನಡೆಯಾಕತೈತಲ್ಲ, ಈಗ ಬ್ಯಾಂಕ್ನಿಂದ ಆಗ್ಲಿ ಮತ್ತು ಈ ಬ್ಯಾಂಕಿಂದ ಈಗ ಸಂಘದಿಂದ ಈಗ ನಷ್ಟಕ್ಕೆ ಆಗ್ತೈತೆ ಅಂತಂದ್ರೆ ಅದಕ್ಕೆ ಯಾರು ಹೊಣೆಗಾರ ಆಗ್ತಾರ?
ಹಾಂ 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 ಹಾಂ
ಅದಕ್ಕೆ ಹಿಂಗೆ ಆಗ್ತೈತಲ್ಲ ಸಮಸ್ಯೆ.
ಈ ಈಗ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ಚುನಾವಣೆ ಮಾಡಬೇಡ್ರಿ ಅಂತ ಹೇಳಕ್ಕಾಗಲ್ಲ.
ಇಲ್ಲಿ ಮಾಡಂತ ಅಲ್ರಿ, ಇದು ಆ ದೃಷ್ಟಿ ಅಲ್ಲ ಸರ್.
ಹಾಂ ಹಾಂ ಹಾಂ
ಇದು ಈ ಹಿಂದೆ ಅಭ್ಯರ್ಥಿಗಳು ಒಂದು ಕೆಲವೊಂದು ಸಂಘದ ಚುನಾವಣೆ ನಡೆದಾಗ ಬೇಕಾಬಿಟ್ಟಿಯಾಗಿ ದುಂದು ವೆಚ್ಚ ಆಗ್ತೈತೆ, ಅದಕ್ಕೆ ಸಂಬಂಧಪಟ್ಟ ಹಂಗೆ ಎಷ್ಟು ಅವಶ್ಯಕತೆ ಐತೆ ಅಷ್ಟು ಬಿಟ್ಟು ಅದಕ್ಕಿಂತ ಹೆಚ್ಚಿಗೆ ಏನಾಗ್ತೈತೆ ದುಡ್ಡು ಸೋರಿಕೆ ಆಗ್ತಾ ಇದೆ, ಇದನ್ನು ಯಾವ ರೀತಿ ತಡೆಗಟ್ತೀರ ಅನ್ನೋದಕ್ಕೆ ಒಂದು.
ಹ್ಞೂ ಈಗ ದುಡ್ಡು ಸೋರಿಕೆ ಆಗೋದಂತಂದ್ರೆ ನಮ್ಮ ಸಂಘದಿಂದ ಸೋರಿಕೆ ಆಗ್ತಿದ್ರೆ ನಾನು ತಡೆಗಟ್ಟಬಹುದು.
ಹೌದು ಸರ್,
ವ್ಯಕ್ತಿಗಳು ತಮ್ಮ ಪ್ರಚಾರಕ್ಕಾಗಿ ಅಭ್ಯರ್ಥಿಗಳು ಏನಾದರೂ ತಮ್ಮ ವೈಯಕ್ತಿಕ ಮಾಡ್ತಿದ್ರೆ ಅದು ನಮ್ಮ ಸಂಬಂಧ ಬರಲ್ಲ.
ಅದ್ ಅಭ್ಯರ್ಥಿಗಳಿಂದ ಅಭ್ಯರ್ಥಿಗಳಿಂದ ಅಲ್ಲ ಸರ್, ಸಂಘದಿಂದ ಆಗೈತೆ ಅನ್ನೋದೊಂದನ್ನ.
ಹಾ, ಸಂಘದಿಂದ ಅದು ಸೋರಿಕೆ ಅಂತೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಿಲ್ಲ ಅಂತ ಹೇಳ್ತೀನಿ ಅಂದ್ರೆ ಆ ಏಕ್ದಮ್ ಪರ್ಫೆಕ್ಟ್ ಆಗಿ ಅಗದಿ ನಿಯಮ ಬಾಯ ನಿಯಮ ನಿಯಮಾನುಸಾರ ಕ್ರಮಬದ್ಧವಾಗಿ ನಾವು ಮಾಡ್ತೀವಿ.
ಹ್ಞೂ ಸರ್. ಈಗ ಕೆಲವೊಂದು ಇದ್ರಕ್ಕೆ ನ್ಯಾಯಾಲಯಕ್ಕೂ ಹೋಗ್ಯಾವ ಪ್ರಕರಣ, ಈ ಗಮನಕ್ಕೆ ನಮ್ಗೆ ಅದಾವು, ಆ ದೃಷ್ಟಿಯಿಂದ ಕೇಳ್ಬೇಕಾತ್ರಿ ಸರ್ ಮತ್ತೇನಿಲ್ಲ.
ಹಾ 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 ಸರಿ ಇರ್ಲಿ. ಬಟ್ ನಾವು ಇಲ್ಲಿ ಯಾವ್ದು ದುಂದು ವೆಚ್ಚಕ್ಕೆ ಅವಕಾಶ ಇಲ್ಲ.
ಹೌದು ಸರ್.
ಅಗದಿ ನಿಯಮಾನುಸಾರ ಏನು ಕಾನೂನುಬದ್ಧ ನಮಗೆ ಕಾಯ್ದೆ ಒಳಗೆ ಏನೈತಿ ಅದರ ಪ್ರಕಾರ ಮಾಡ್ತೀವಿ.
ಓಕೆ ಸರ್, ಧನ್ಯವಾದಗಳು ಸರ್.
ಕರ್ಬಸಪ್ಪ ಕೋಟಿ, ಜಯಶ್ರೀ ಕರ್ಬಸಪ್ಪ ಕೋಟಿ ಅವರು ಕೊಳಾಯಿ ಐತಿ, ಅದು ಹೋಗೈತಿ. ಪ್ರೆಷರ್ ಕುಕ್ಕರ್ ಹೋಗೈತ್ರಿ. ಗ್ಯಾಸ್ ಸಿಲಿಂಡರ್ ಬರ್ತೈತಿ ನೋಡ್ರಿ. ಯಾರು ಬಂದಿಲ್ಲ ಗ್ಯಾಸ್ ಸಿಲಿಂಡರ್.
ಬಂದಿಲ್ಲ.
ಆಮೇಲೆ ಶಿಲ್ಪಾ ಶಿಲ್ಪಾ ಮಹಾಂತೇಶ್ ದಾಸರ್ ಯಾರು
ಬಂದಿಲ್ಲ.
ಇವರಿಗೆ ಮೂರು ಹೋಗಿದಾವೆ. ಬಸವರಾಜೇಶ್ವರಿ ಶರಣಬಸಪ್ಪ ಕುರಿ ಅವರು.